ರಾತ್ರಿ ನಗರ ನಿದ್ರಿಸುತ್ತಿದೆ. ಆದರೆ ಒಂದು ಸ್ಥಳ ಮಾತ್ರ ಎಂದಿಗೂ ನಿದ್ರಿಸುವುದಿಲ್ಲ. ಅದು ಜುಗಾರಿ ಕ್ರಾಸ್. ನಾಲ್ಕು ದಿಕ್ಕುಗಳಿಂದ ಬರುವ ರಸ್ತೆ, ನಾಲ್ಕು ಬಗೆಯ ಜನ, ನಾಲ್ಕು ಬಗೆಯ ಕಥೆಗಳು. ಇಲ್ಲಿ ಕೇಳಿಸುವುದು ಹಾರ್ನ್ ಶಬ್ದವಲ್ಲ, ಭಯದ ಉಸಿರಾಟ. ಇಲ್ಲಿ ಕಾಣಿಸುವುದು ಸಿಗ್ನಲ್ ಲೈಟ್ ಅಲ್ಲ, ಅಧಿಕಾರದ ಸಂಕೇತ. ಜುಗಾರಿ ಕ್ರಾಸ್ ಎಂದರೇನು? ಜುಗಾರಿ ಕ್ರಾಸ್ ಕೇವಲ ರಸ್ತೆಯಲ್ಲ, ಅದು ಒಂದು ವ್ಯವಸ್ಥೆ. ಇಲ್ಲಿ ನಡೆಯುವುದೇನು ಗೊತ್ತಾ? ಅಕ್ರಮ ಜೂಜು, ರಾಜಕೀಯ ಒಪ್ಪಂದ, ಪೊಲೀಸರ ಮೌನ ಮತ್ತು ಜನರ ಬಲಿ. ಹಗಲು ಸಾಮಾನ್ಯ, ರಾತ್ರಿ ಬಂದ ಮೇಲೆ ಇದು ಮತ್ತೊಂದು ಲೋಕ. ಇಲ್ಲಿ ಹಣ ಮಾತನಾಡುತ್ತದೆ, ಮನುಷ್ಯ ಮೌನವಾಗುತ್ತಾನೆ. ಪ್ರತಿದಿನ ಇದೇ ರಸ್ತೆ ನಡೆದು ಹೋಗುತ್ತಿದ್ದ ಒಬ್ಬ ಸಾಮಾನ್ಯ ಮನುಷ್ಯ ಕಣ್ಣಿನಿಂದ ನೋಡುತ್ತಿದ್ದ, ಕಿವಿಯಿಂದ ಕೇಳುತ್ತಿದ್ದ, ಆದರೆ ಎಂದೂ ಪ್ರಶ್ನಿಸಲಿಲ್ಲ. ಒಂದು ರಾತ್ರಿ, ಒಂದು ಘಟನೆ ಅವನ ಬದುಕನ್ನೇ ಬದಲಾಯಿಸಿತು. ಮೊದಲ ಸಾವು. ಮಧ್ಯರಾತ್ರಿ ಒಂದು ಜೋರಾದ ಶಬ್ದ. ಜನ ಸೇರಿದರು. ಒಬ್ಬ ಯುವಕ ರಕ್ತದ ಕೆರೆಯಲ್ಲಿ. ಪೊಲೀಸ್ ಬಂದು ಅಪಘಾತ ಅಂತ ಕೇಸ್ ಮುಚ್ಚಿದರು. ಆದರೆ ನಾಯಕ ನೋಡಿದ್ದದ್ದು ಬೇರೆ. ಅವನ ಕಣ್ಣುಗಳಲ್ಲಿ ಮೌನದ ಕಿರುಚು ಕೇಳಿಸಿತು. ಪ್ರಶ್ನೆ ಹುಟ್ಟಿತು, ಇದು ನಿಜವಾಗಿಯೂ ಅಪಘಾತವೇ? ಮೌನದ ಬೆಲೆ. ಆ ಯುವಕನ ಮನೆ, ತಾಯಿ ಕಣ್ಣೀರು. ಅವನು ಜುಗಾರಿಗೆ ಹೋಗಿದ್ದ. ಆ ದಿನದಿಂದ ಬದಲಾಗಿದ್ದ. ನಾಯಕ ಅರ್ಥ ಮಾಡಿಕೊಂಡ, ಜುಗಾರಿ ಕ್ರಾಸ್ ಹಣ ಕಸಿದುಕೊಳ್ಳಲ್ಲ, ಜೀವ ಕಸಿದುಕೊಳ್ಳುತ್ತದೆ. ಒಳಗಿನ ಜಾಲ. ಜೂಜಿನ ಹಿಂದೆ ರಾಜಕೀಯ, ರಾಜಕೀಯದ ಹಿಂದೆ ಗೂಂಡಾಗಿರಿ, ಗೂಂಡಾಗಿರಿಯ ಹಿಂದೆ ಪೊಲೀಸ್ ರಕ್ಷಣೆ. ಒಬ್ಬರ ಆಟ ಅಲ್ಲ ಇದು. ಇದು ಒಂದು ಸರಕಳಿ. ಒಂದು ಕೊಂಡಿ ಮುರಿದರೆ ಎಲ್ಲವೂ ಕುಸಿಯುತ್ತದೆ.
ಬೆದರಿಕೆ. ನಾಯಕ ಸತ್ಯ ಹುಡುಕಲು ಶುರು ಮಾಡಿದ ಕ್ಷಣ ಎಚ್ಚರಿಕೆ ಬಂತು. ನಿನ್ನ ಕೆಲಸ ನಿನ್ನದು, ಜುಗಾರಿ ಕ್ರಾಸ್ ನಿನ್ನದಲ್ಲ. ರಾತ್ರಿ ಬೈಕ್ ಬಂದದ್ದು, ಅನಾಮಧೇಯ ಕರೆ, ಮೌನ ಬೆದರಿಕೆ. ಆದರೂ ಅವನು ನಿಲ್ಲಲಿಲ್ಲ. ಒಳಗಿನ ಸಂಘರ್ಷ, ಕುಟುಂಬದ ಸುರಕ್ಷತೆ ವಿರುದ್ಧ ಸತ್ಯ, ಭಯ ವಿರುದ್ಧ ಆತ್ಮಸಾಕ್ಷಿ. ನಾನು ಮೌನವಾಗಿದ್ದರೆ ಬದುಕು ಉಳಿಯಬಹುದು, ಆದರೆ ನಾನು ಮನುಷ್ಯನಾಗಿರುತ್ತೇನೆ? ನಾಯಕನು ನಿರ್ಧಾರ ತೆಗೆದುಕೊಂಡ. ಸತ್ಯ ಬಹಿರಂಗ. ಸಾಕ್ಷ್ಯಗಳು ಹೊರಬಂದವು. ಹಣದ ದಾಖಲೆಗಳು, ವಿಡಿಯೋ, ಹೆಸರುಗಳು. ಜುಗಾರಿ ಕ್ರಾಸ್ ನಡುಗಿತು. ಅಧಿಕಾರಿಗಳು ಬೆಚ್ಚಿಬಿದ್ದರು. ಮಾಧ್ಯಮ ಜೋರಾಯಿತು. ಮೊದಲ ಬಾರಿ ಭಯ ಪಕ್ಕಾ ಬದಲಾಗಿದೆ. ಮಳೆ, ರಾತ್ರಿ, ಜುಗಾರಿ ಕ್ರಾಸ್. ನಾಯಕನೊಬ್ಬನೇ, ಎದುರು ಸತ್ಯ, ಹಿಂದೆ ಅಪಾಯ. ಒಂದು ಗುಂಡಿನ ಶಬ್ದ, ಒಂದು ಮೌನ. ಆದರೆ ಸತ್ಯ ಸಾಯಲಿಲ್ಲ. ಅಂತಿಮ ಪ್ರಶ್ನೆ. ಜುಗಾರಿ ಕ್ರಾಸ್ ಇಂದಿಗೂ ಇದೆ, ಆದರೆ ಆಟ ಬದಲಾಗಿದೆ. ಈ ಕಥೆ ಕೇಳುವ ಪ್ರಶ್ನೆ ಒಂದೇ: ನೀವು ಮೌನವಾಗಿರುತ್ತೀರಾ ಅಥವಾ ಸತ್ಯದ ಕಡೆ ನಿಲ್ಲುತ್ತೀರಾ? ಯಾಕಂದ್ರೆ ಪ್ರತಿ ನಗರದಲ್ಲೂ ಒಂದು ಜುಗಾರಿ ಕ್ರಾಸ್ ಇರುತ್ತದೆ.